ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Mamatha Manjunatha YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇದು ಹಬ್ಬದ ದಿನ ಲಾಗು ಸ್ನೇಹಿತರೆ, ಬುಧವಾರದ ಲಾಗ್ ಆಗಿರುತ್ತೆ ಹಬ್ಬದ್ದು. ಬೆಳಿಗ್ಗೆ ಎದ್ದು ನೋಡಿ ಬಿಸಿನೀರು ಕುಡಿತಾ ಇದ್ದೀನಿ. ಬಿಸಿನೀರು ಕಾಸ್ಕೊಂಡು ಫಸ್ಟು ಮಾಡೋ ಕೆಲಸ ಅಂದರೆ ಅದೇ ನಂದು. ಫಸ್ಟು ಬಿಸಿನೀರು ಕುಡಿತೀನಿ ಒಂದು ಲೋಟ. ಬೆಳಿಗ್ಗೆ ಐದೂವರೆ ಆಗಿತ್ತು, ಅವಾಗ ಎದ್ದಿದ್ವಿ, ಐದು ಗಂಟೆ ಆಗಿತ್ತು ನೋಡಿ. ಐದೂವರೆ ಆಗಿದೆ, ಐದು ಗಂಟೆಗೆ ಎದ್ದಿದ್ದೆ, ಐದೂವರೆ ಆಯಿತು. ಅಲ್ಲಿ ನನ್ನ ಮಗ ಓದ್ಕೊತ ಕೂತ್ಕೊಂಡಿದ್ದಾರೆ, ತೋರಿಸಿಲ್ಲ, ಬಟ್ ಅಷ್ಟೇ ತೋರಿಸಿದ್ದೀನಿ ಅಷ್ಟೇ. ನೋಡಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರು ಕುಡಿದ್ಮೇಲೆ ಸ್ವಲ್ಪ ಟೀ ಕುಡಿದು ಆಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಹಬ್ಬದ್ದು. ನಂತರ ನೋಡಿ ಹೊರಗಡೆ ಬಂದೆ, ಕಸ ಹೊಡೆದು ಸ್ವಲ್ಪ ಸಗಣಿ ಬಳಿದು ರಂಗೋಲಿ ಹಾಕ್ತಾಯಿದ್ದೀನಿ. ಅದನ್ನು ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾರೆ. ಒಬ್ಬಳೇ ಆಗ್ಬಿಟ್ಟಿದ್ದೀನಲ್ಲ ಫ್ರೆಂಡ್ಸ್, ತುಂಬ ಕೆಲಸ ಇರುತ್ತೆ. ಯಾಕಂದರೆ ನಮ್ಮ ಮನೆಗೆ ಎರಡು ಬಾಗಿಲು ಇರೋದು. ಆಲ್ರೆಡಿ ಒಂದು ಬಾಗಿಲಲ್ಲಿ ಬಾಗಿಲೆಲ್ಲ ಒರೆಸ್ಬಿಟ್ಟು ಸಗಣಿ ಬಳಿದು ರಂಗೋಲಿ ಹಾಕ್ಬಿಟ್ಟು ಬಂದಿದ್ದೀನಿ. ಇದು ಈ ಕಡೆ ಬಾಗಿಲಲ್ಲಿ ರಂಗೋಲಿ ಹಾಕಿ ಬಣ್ಣ ಹಾಕ್ತಾಯಿದ್ದೆ. ನನ್ನ ಮಗ ವೀಡಿಯೋ ಮಾಡೋಕ್ಕೆ ಬಂದಿದ್ದಾನೆ, ಯಾಕೋ ಬಂದಿದ್ದಾನೆ ವೀಡಿಯೋ ಮಾಡೋಕ್ಕೆ, ಅವನಂಗೆ ವೀಡಿಯೋ ಮಾಡೋನಲ್ಲ. ನೋಡಿ ಇದು ಈ ಕಡೆ ಮನೆ ಬಾಗಿಲದು, ಈ ಕಡೆ ಡೋರ್ ಇದೆ ನಮ್ಮದು, ಇನ್ನೊಂದು ಪೂರ್ವ ದಿಕ್ಕಿಗೊಂದು. ಅದು ಅಲ್ಲಿ ಇದು ರಂಗೋಲಿ ಹಾಕಿ ಆಲ್ರೆಡಿ ಬಂದಿದ್ದೆ. ಇದು ಈ ಕಡೆ ಉತ್ತರ ಭಾಗ, ಉತ್ತರಕ್ಕೊಂದು ಬಾಗಿಲಿದೆ, ಅಲ್ಲೇದಿದ್ದು ರಂಗೋಲಿ. ಹುಷಾರಿಲ್ಲ ಫ್ರೆಂಡ್ಸ್, ನನ್ನ ವಾಯ್ಸು ಸ್ವಲ್ಪ ಸರಿ ಇಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದರಲ್ಲೇ ವೀಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಹಾಗಾಗಿ ನೋಡಿ ಇದು ಉತ್ತರ ದಿಕ್ಕಿಗೆ ಬಾಗಿಲು ಬಂದಿರೋದು. ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ನೋಡಿ ಸ್ನಾನ ಮಾಡಿ ಬಂದೆ. ಬಟ್ ತಲೆ ಸ್ನಾನ ಮಾಡಲಿಲ್ಲ, ಯಾಕಂದರೆ ಹುಷಾರಿಲ್ಲ ಮೊದಲೇ ಅಂತಂದು ಸಂಜೆ ಮಾಡೋಣ ಅಂತ ಬರೀ ಸ್ನಾನ ಮಾಡ್ಕೊಂಬಂದು ಈಗ ಗ್ಯಾಸ್ ಪೂಜೆ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾವು ಯಾವುದೇ ಹಬ್ಬ ಮಾಡಿದರು ಏನೇ ಮಾಡಿದರೂ ಫಸ್ಟು ನಾನು ಗ್ಯಾಸ್ ಪೂಜೆ ಮಾಡ್ಕೊತೀನಿ. ದೇವ್ರ ಮುಂದೆ ದೀಪ ಮುಡಿಸ್ಬಿಟ್ಟು ಗ್ಯಾಸ್ ಪೂಜೆ ಮಾಡ್ಕೊತೀನಿ. ನೋಡಿ ಗ್ಯಾಸ್ ಪೂಜೆ ಮಾಡಿದ್ದೀನಿ, ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೆ. ನೋಡಿ ಇದೇ ಪಾತ್ರೆ, ಇದೇ ಪಾತ್ರೆಯಲ್ಲಿ ಬೇಳೆ ಬೇಯಿಸೋದು, ಹಾಗಾಗಿ ಅದಕ್ಕೂ ವಿಭೂತಿ ಹಚ್ಚಿ ಪೂಜೆ ಮಾಡ್ತೀನಿ. ಯಾಕಂದರೆ ಪೂಜೆಗೆ ಯಾಕೆ ಕೈ ಮುಗಿತೀವಿ ಅಂದರೆ ಪೂಜೆ ಮಾಡಿ ನಾವಿವತ್ತು ಹಬ್ಬದ ದಿನ ಯಾವುದೇ ಅಡುಗೆ ಮಾಡಿದರೂ ಯಾವುದು ಕೆಡ್ದಂಗೆ ಚೆನ್ನಾಗಾಗಲಿ ದೇವರೇ ಅಂತಂದು ಬೇಡ್ಕೊಂಡು ಪೂಜೆ ಮಾಡ್ತೀನಿ. ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ ಫ್ರೆಂಡ್ಸ್ ಬೆಳಿಗ್ಗೆ. ಪುಳಿಯೋಗರೆ ಆಲ್ರೆಡಿ ಇಬ್ಬರು ತಿಂದಿದ್ದರು, ನಾನು ತಿಂದಿದ್ದಿಲ್ಲ. ನಾನು ಬೇಳೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ತಿಂಡಿ ತಿನ್ಕೊತ ಕೂತ್ಕೊಂಡಿದ್ದೆ. ತಿಂಡಿ ಮಾಡಿ ನೋಡಿ ಇದು ಬೇಳೆ ಹಾಕಿ ಎಲ್ಲ ಮಾಡಿಬಿಟ್ಟು ಇದು ಮಧ್ಯಾಹ್ನ ಹೋಳಿಗೆ ಮಾಡ್ತಾಯಿದ್ದೆ. ಅದು ನಾನೇನು ತೋರಿಸಿಲ್ಲ, ಬಟ್ ಯಾವಾಗಲೂ ತೋರಿಸಿದ್ದೀನಲ್ಲ, ಹಾಗಾಗಿ ನಾನು ತೋರಿಸಿಲ್ಲ. ಇದು ಹೋಳಿಗೆ ಮಾಡಬೇಕಾದ್ರೆ ನನ್ನ ಮಗ ವೀಡಿಯೋ ಮಾಡಿರೋದು.
ಒಬ್ಬಳೇ ಎಲ್ಲ ಫ್ರೆಂಡ್ಸು ತುಂಬ್ಕೋಬೇಕು, ಇಟ್ಕೋಬೇಕು, ಆಮೇಲೆ ಉದ್ದಬೇಕು, ಬೇಯಿಸ್ಬೇಕು, ಮೂರು ಒಂದೇ ಒಬ್ಬಳೇ ಮಾಡಬೇಕು. ಹಾಗಾಗಿ ನೋಡಿ ಅಲ್ಲಿ ಸೈಡಲ್ಲಿ ತುಂಬಿ ಇಟ್ಕೊಂಡಿದ್ದೀನಿ. ನಾವು ಮಾಡೋದು ಹಿಟ್ಟಿನ ಹೋಳಿಗೆ, ಯಾವಾಗಲೂ ಹಿಟ್ಟಚ್ಚಿ ಮಾಡೋದು ನಾನು ಮಣೆ ಮೇಲೆ. ನಾವು ಎಣ್ಣೆ ಹೋಳಿಗೆ ಮಾಡಲ್ಲ, ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ಹಿಟ್ಟಚ್ಚಿ ಮಾಡೋದು ನಾವು ಹೋಳಿಗೆನ ಮೈದಾ ಹಿಟ್ಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋ ಹೋಳಿಗೆ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನಾನು ಮುಕ್ಕಾಲು ಕೆ ಜಿಯಷ್ಟು ಹಾಕಿದ್ದೆ ಬೇಳೆನ, ಅದರಲ್ಲಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಕಾಲು ಕೆ ಜಿಯಷ್ಟು ತೆಗೆದಿಟ್ಟು ಅರ್ಧ ಕೆ ಜಿ ಮಾಡಿದ್ದೆ ಹೋಳಿಗೆನ. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ತೋರಿಸ್ತಿದ್ದೀನಿ. ನನ್ನ ಮಗ ವೀಡಿಯೋ ಮಾಡಿದ್ದಾರೆ ಯಾವ ಥರ ಹಿಟ್ಟಚ್ಚಿ ಉದ್ದೋದು ಅಂತ. ಅದು ಮಣೆಗೆ ನಾವು ಅಡಿಗೆ ಪೇ ಮೇಲ್ಗಡೆ ಪೇಪರ್ ಇಟ್ಟು ಬಟ್ಟೆ ಕಟ್ಕೋಬೇಕು. ಬ್ಲೌಸ್ ಪೀಸ್ ಯಾವುದಾದ್ರೂ ಇರ್ತತಲ್ಲ ಸೀರೆಗಳ್ದು, ಅದು ಬ್ಲೌಸ್ ಪೀಸ್ ಕಟ್ಕೊಂಡು ಈ ಥರ ಉದ್ದಿದ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಮಣೆ ಮೇಲೆ ಹಿಟ್ಟಾಕಿ ಉದ್ದುತ್ತೀನಿ. ಅಂದರೆ ಜಾಸ್ತಿ ಹಿಟ್ಟು ಹಾಕ್ಬಾರ್ದು. ಆಮೇಲೆ ಹೋಳಿಗೆಲೆಲ್ಲ ಮಾಡಿಬಿಟ್ಟು ಹೊರಗಡೆ ಬಂದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಮ್ಮ ನನ್ನ ಮಗ ಎಲ್ಲ ರೆಡಿ ಮಾಡಿದರು. ಟೇಬಲ್ ಇಟ್ಟು, ಆಮೇಲೆ ಮೊನ್ನೆ ಮೀಶೋದಿಂದ ತರಿಸಿದ್ನಲ್ಲ ಅದು ಕರ್ಟನ್ನು ಎಲ್ಲ ಹಾಕಿ ರೆಡಿ ಮಾಡಿದರು. ಅಮ್ಮ ಬಾ ಇಲ್ಲಿ ರೆಡಿ ಮಾಡ್ಕೊ ಅಂತ ಹೇಳಿದರು. ಹಾಗಾಗಿ ನಾನು ಹೋಳಿಗೆ ಒಂದು ಮಾಡಿಟ್ಟು ಬಂದೆ ಹೊರಗಡೆಗೆ. ನೋಡಿ ರೆಡಿ ಮಾಡ್ತಿದ್ದೀನಿ. ಈಗ ಕೆಳಗಡೆ ಸ್ವಲ್ಪ ಅಕ್ಕಿ ಹಾಕಿಟ್ಟು, ಆಮೇಲೆ ಎಲೆ ಇಟ್ಟು, ಅದ್ರ ಮೇಲೆ ಈ ಚೊಂಬಿಗೆ ಈಗ ಸ್ವಲ್ಪ ಏಲಕ್ಕಿ, ಲವಂಗ, ಸ್ವಲ್ಪ ಅರಿಶಿನ, ಕುಂಕುಮ ಹಾಕ್ತಿದ್ದೀನಿ ಫ್ರೆಂಡ್ಸ್. ಒಂದೆರಡು ಅಕ್ಕಿ ಕಾಳು, ಆಮೇಲೆ ಕಾಯಿನು ಒಂದೆರಡು ರೂಪಾಯಿ ಕಾಯಿನ ಹಾಕಿಬಿಟ್ಟು ಈಗ ನೀರು ಹಾಕ್ತಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಇದೆಲ್ಲ ಗಂಡ್ಮಕ್ಳು ಮಾಡೋಕ್ಕೆ ಬರಲ್ವಲ್ಲ ಫ್ರೆಂಡ್ಸ್, ಏನು ಬೇರೆ ಆದಷ್ಟು ಸ್ವಲ್ಪ ರೆಡಿ ಮಾಡಿಕೊಟ್ರು ನನ್ನ ಮಗ. ಆಮೇಲೆ ನೋಡಿ ಇಲ್ಲಿ ಎಲ್ಲ ಜೋಡಿಸಿ ಮಾಡಲೇಬೇಕು ಹೆಣ್ಮಕ್ಳು, ಒಳಗೂ ಮಾಡಬೇಕು ಹೊರಗೂ ಮಾಡಬೇಕು. ಒಬ್ಬಳೇ ಇದ್ದರೆ ಅಂತೂ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ ಇದನ್ನೆಲ್ಲ ಅವ್ರು ಮಾಡೋಕ್ಕಾಗಲ್ಲ, ಹಂಗಾಗಿ ನಾನೇ ಮಾಡಬೇಕು ಇದನ್ನೆಲ್ಲ. ನೋಡಿ ಇಡ್ತಾಯಿದ್ದೀನಿ ಲಕ್ಷ್ಮಿನೆಲ್ಲ. ಆಮೇಲೆ ಇದು ಹೊಸ ಬ್ಲೌಸ್ ಪೀಸು ತೊಗೊಂಬಂದಿದ್ದೆ ಫ್ರೆಂಡ್ಸ್, ಇದನ್ನು ಇಡ್ತಾಯಿದ್ದೀನಿ ಲಕ್ಷ್ಮಿಗೆ. ನಾನು ಲಕ್ಷ್ಮಿಗೆ ಯಾವಾಗಲೂ ಬ್ಲೌಸ್ ಪೀಸೇ ಏರಿಸೋದು, ಹಿರಿಯರಿಗೆ ಮಾತ್ರ ಸೀರೆ ತರ್ತೀನಿ, ಈ ಲಕ್ಷ್ಮಿಗೆ ಮಾತ್ರ ಬ್ಲೌಸ್ ಪೀಸೇ ಏರಿಸೋದು. ಹಾಗಾಗಿ ಇಡ್ತಾಯಿದ್ದೀನಿ ಬ್ಲೌಸ್ ಪೀಸು. ಆಮೇಲೆ ನೋಡಿ ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಲೈಟಿಂಗ್ಸ್ ಎಲ್ಲ ನನ್ನ ಮಗ ಹಾಕ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು, ಎಲ್ಲೋ ಹೊರಗಡೆ ಹೋಗಿದ್ದರು, ನೋಡ್ತಾಯಿದ್ರು. ಅವರು ಅಷ್ಟೊಂದೇನು ಮಾಡಲ್ಲ, ಬಟ್ ತರೋದು ಎಲ್ಲ ಅವರೇ ತಂದು ಕೊಡ್ತಾರೆ ಮಾರ್ಕೆಟಿಂದ. ಹೂವು, ಹಣ್ಣು, ಹೂವಿನ ಹಾರ ಎಲ್ಲ ತರೋಕೆ ಹೋಗಿದ್ದರು, ಅವರು ಬಂದರು. ನನ್ನ ಮಗ ಲೈಟಿಂಗ್ಸ್ ಹಾಕ್ತಾಯಿದ್ರು, ಎಲ್ಲೆಲ್ಲಿ ಹಾಕ್ಬೇಕು ಏನು ಅಂತ ನೋಡಿ ಮೂವರು ಸೇರಿ ಮಾತಾಡಿಕೊಂಡು ಹಾಕ್ತಾಯಿದ್ವಿ.
ಆಮೇಲೆ ನೋಡಿ ಎಲ್ಲ ರೆಡಿ ಮಾಡಿದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ. ಆಮೇಲೆ ಇದು ಕಾಯಿನು ನಮ್ಮ ಮನೇಲಿ ಯಾವಾಗಲೂ ಇರ್ತವೆ ಅವು ಕಾಯಿನ್ಗಳು. ನಾವು ಪೂಜೆಗಷ್ಟೇ ಇಡೋದು ಈ ಕಾಯಿನ್ಗಳು. ಹಂಗಾಗಿ ತೊಗೊತೀವಿ, ವರ್ಷಕ್ಕೊಂಪಟ್ಟು ತೊಗೊಂಡು ತೊಳೆದಿಟ್ಟು ಮತ್ತೆ ಪೂಜೆ ಮಾಡಿ ಮತ್ತೆ ಬೀರೊಳಗೆ ಇಡ್ತೀವಿ ಫ್ರೆಂಡ್ಸ್. ಇದು ಲಕ್ಷ್ಮಿಗೆ ಉಡಿ ತುಂಬ್ತಾ ಇದ್ದೀನಿ ನೋಡಿ, ಉಡಕ್ಕಿ ಇಡ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಅಕ್ಕಿ ತೊಗೊಂಡು ಅದ್ರ ಮೇಲೆ ಎಲೆ ಅಡಿಕೆ ಇಟ್ಟು ಅದ್ರ ಮೇಲೆ ಕೊಬ್ಬರಿ ಬಟ್ಲು, ಕೊಬ್ಬರಿ ಬಟ್ಲಲ್ಲಿ ಉತ್ತುತ್ತಿ, ಅರ್ಶಿನ ಕೊಂಬು, ಅಡಿಕೆ ಮತ್ತು ನಿಂಬೆಹಣ್ಣು, ಒಂದು ರೂಪಾಯಿ ಕಾಯಿನು, ಅಂದರೆ ಇವು ಬೆಳ್ಳಿ ಕಾಯಿನ್ಗಳು, ಎರಡು ಕಾಯಿನ್ಗಳಿದ್ವು, ಅವನ್ನ ನಮ್ಮ ಮನೇಲಿ ಇಡ್ತೀವಿ ನಾವು ಲಕ್ಷ್ಮಿಗೆ ಉಡಕ್ಕಿಲಿ. ನೋಡಿ ಇಷ್ಟು ರೆಡಿಯಾಗಿದೆ. ಆಮೇಲೆ ನಂತರ ಮತ್ತೆ ನಾನು ಒಳಗಡೆ ಹೋದೆ ಫ್ರೆಂಡ್ಸ್. ಒಳಗಡೆ ಹೋಗಿ ಚಿತ್ರಾನ್ನ, ಆಮೇಲೆ ಸ್ವಲ್ಪ ಪಲ್ಯ, ಕೋಸಂಬರಿ ಎಲ್ಲ ಮಾಡಿಟ್ಟು ಮತ್ತೆ ಬಂದೆ ನೋಡಿ ಹೊರಗಡೆಗೆ. ನೋಡಿ ಹೊರಗಡೆ ಬಂದು ಇಲ್ಲಿ ಕಳಸ ತುಂಬಬೇಕಲ್ಲ, ಕಳಸ ತುಂಬಿ ಕಂಕಣ ಮಾಡಬೇಕಲ್ಲ, ಹಂಗಾಗಿ ಹೊರಗಡೆ ಬಂದೆ. ಇದನ್ನೆಲ್ಲನೂ ನಾವೇ ಮಾಡ್ಕೋಬೇಕು ಫ್ರೆಂಡ್ಸ್, ಯಾರೂ ಮಾಡಿಕೊಡಲ್ಲ. ಹಾಗಾಗಿ ಒಬ್ಬಳೇ ಆಗಿರೋದ್ರಿಂದ ಒಳಗೂ ನೋಡ್ಕೋಬೇಕು, ಹೊರಗೂ ನೋಡ್ಕೋಬೇಕು. ಸ್ವಲ್ಪ ಒಂದು ಸ್ವಲ್ಪ ಕಂಕಣ ಮಾಡಿಟ್ಟು ಕಳಸ ತುಂಬಿಟ್ಟು ಆಮೇಲೆ ಮತ್ತೆ ಒಳಗಡೆ ಹೋದೆ. ಯಾಕಂದರೆ ನಾನು ಚಿತ್ರಾನ್ನ ಪಲ್ಯ ಮಾಡಿದ್ದು ಏನು ತೋರಿಸಿಲ್ಲ ಫ್ರೆಂಡ್ಸ್, ಹಾಗಾಗಿ ಎಡೆಗೆ ಇಟ್ಟಿದ್ನಲ್ಲ ಅದನ್ನೇ ತೋರಿಸಿದ್ದೀನಿ ಅಷ್ಟೇ. ಮಾಡೋದೆಲ್ಲ ತೋರಿಸಿಲ್ಲ ಚಿತ್ರಾನ್ನ ಅವೆಲ್ಲ, ನಾನು ಅಡುಗೆದೊಂದು ತೋರಿಸಿಲ್ಲ ಇದರಲ್ಲಿ, ಮರ್ತೋಗ್ಬಿಟ್ಟಿದ್ದೀನಿ. ಏನು ಅದೇ ಎಲ್ಲ ತೋರಿಸಿದ್ದೀನಲ್ಲ, ಹಂಗಾಗಿ ಎಲ್ಲ ವೀಡಿಯೋಸಲ್ಲಿ ತೋರಿಸಿಲ್ಲ ನಾನು ಅಡುಗೆದು. ಇವು ಹಿತ್ತಾಳಿ ಸಾಮಾನುಗಳೆಲ್ಲ ನಾನು ಭಾನುವಾರನೇ ತೊಳೆದು ಇಟ್ಟಿದ್ದೆ ಫ್ರೆಂಡ್ಸ್. ಪೀತಾಂಬರಿ ಪೌಡ್ರಲ್ಲಿ ಒಂದು ಕಳಸ, ನಾಲ್ಕು ದೀಪ, ಆಮೇಲೆ ಚೊಂಬು, ಲಕ್ಷ್ಮೀ ಗಿಡ ಚೊಂಬು ಎಲ್ಲ ತೊಳೆದಿಟ್ಟಿದ್ದೆ. ತಿಕ್ಕಿ ಎಲ್ಲ ಒರೆಸಿಟ್ಬಿಟ್ರೆ ಏನೂ ಆಗಲ್ಲ ಫ್ರೆಂಡ್ಸ್ ಹಿತ್ತಾಳಿ ಐಟಮ್ಸ್ಗಳು. ನಾನು ಹಾಗೆ ಮಾಡೋದು ಪ್ರತಿ ವರ್ಷ. ಪೀತಾಂಬರಿ ಪೌಡ್ರ್ ಹಾಕಿ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಬಿಟ್ರೆ ಏನೂ ಆಗಲ್ಲ. ಮತ್ತು ಒಬ್ಬಳೇ ಆಗಿರೋದ್ರಿಂದ ಮುಂಚೆನೇ ಎಲ್ಲ ತೊಳೆದಿಟ್ಕೊಂಡ್ಬಿಟ್ಟೆ. ಇದೇ ನೋಡಿ ನಾನು ಸೀರೆ ತೊಗೊಂಡಿರೋದು ಚನ್ನಬಸಪ್ಪ, ದಾವಣಗೆರೆಯಲ್ಲಿ ಫೇಮಸ್ ಚನ್ನಬಸಪ್ಪ ಅಂಗಡಿಯಲ್ಲಿ ತೊಗೊಂಡಿರೋ ಸೀರೆ. ನಾನು ಹಿರಿಯರಿಗೇರ್ಸೋಕ್ಕೆ ಇದೇ ತೊಗೊಂಡಿರೋದು. ಶಾಪಿಂಗ್ ಮಾಡಿದ್ದು ಬಟ್ಟೆ ಸರ್ತಿಗೂ ತೋರಿಸಿಲ್ಲ ನಾನು, ಹಾಗಾಗಿ ಇದು ಸಾವಿರದ ಮುನ್ನೂರು ರೂಪಾಯಿ ಸೀರೆ ಫ್ರೆಂಡ್ಸು. ಮೈಸೂರು ಸಿಲ್ಕ್ ಸೀರೆ, ಕ್ರೇಪ್ ಸಿಲ್ಕ್ ಸೀರೆ, ಡಬಲ್ಲು ಹಾಫ್ ಆ್ಯಂಡ್ ಹಾಫ್ ಬರುತ್ತಲ್ಲ ಆ ಥರ ಸೀರೆ ಇದು. ನನಗಿದು ತುಂಬ ಇಷ್ಟ ಆಯಿತು, ಯಾಕಂದರೆ ನನ್ನ ಹತ್ರ ರೆಡ್ಡು ನೀಲಿ ಕಲರ್ ಇರಲಿಲ್ಲ, ಹಾಗಾಗಿ ಇದನ್ನು ತೊಗೊಂಡೆ ನಾನು. ಸೀರೆ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ನಿಮಗೆ ತೋರಿಸಿರ್ಲಿಲ್ವಲ್ಲ, ಹಂಗಾಗಿ ನೆನಪು ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಸೀರೆ ಯಾ ಹೆಂಗಿದೆ ಹೆಂಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಸೀರೆ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ಹಾಫ್ ಆ್ಯಂಡ್ ಹಾಫು ನನಗಂತೂ ತುಂಬ ಇಷ್ಟ ಆಯಿತು.
ಫೈನಲಿ ನಮ್ಮ ಮನೆಯ ದೀಪಾವಳಿ ಹಬ್ಬ ಪೂಜೆ ನೋಡಿ ಈ ಥರ ಆಯಿತು. ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಇದು ನಮ್ಮ ಮಗ ವಿಡಿಯೋ ಮಾಡಿರೋದು ನೋಡಿ ಯಾವ ಥರ ಮಾಡಿದ್ದಾನೆ, ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಪೂಜೆ ಎಲ್ಲ ನಾನೆಲ್ಲ ರೆಡಿ ಮಾಡಿಕೊಟ್ಮೇಲೆ ನನ್ನ ಮಗನೇ ಮಾಡಿದ್ದು ಪೂಜೆನ, ಅವರೇ ಕೂಡ ವಿಡಿಯೋ ಮಾಡಿರೋದು ಫ್ರೆಂಡ್ಸ್. ಆಮೇಲೆ ಲಕ್ಷ್ಮಿ ಮುಂದೆ ಐದು ಉಡಿನೂ ಇಡಬೇಕು, ಇಟ್ಟಿದ್ದೀನಿ, ಬಟ್ ಅಲ್ದು ಕಾಣಲ್ಲ. ಐದು ಉಡೆ ಇಟ್ಟಿದ್ದೀನಿ ದೇವ್ರ ಮುಂದೆ, ಅಲ್ಲಿ ಜಾಗ ಇಲ್ಲ ಅಂತ ಕಾಣಲ್ಲ ಅಷ್ಟೇ. ಇವರಿಗೆ ಎಡೆನೂ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿ ಹೋಳಿಗೆ, ಚಿತ್ರಾನ್ನ, ಕೋಸಂಬರಿ, ಪಲ್ಯ, ಸಂಡಿಗೆ ಇಟ್ಟಿದ್ದೀನಿ.
ಹೋನಾ?
ತಡಿ, ಇಲ್ಲಿ ಬರ್ತಾರೆ.
ಅಪ್ಪಾಜಿ ಮಾಡಿನ್ ಕಣ ಅಲ್ಲೇ.
ಇದು ನೋಡಿ ನಮ್ಮ ಮನೆ ಉತ್ತರ ಬಾಗಿಲಿಗಿರೋ ಮನೆದು ಹೊರಗಡೆಯಿಂದ ತೋರಿಸ್ತಿದ್ದೀವಿ. ನನ್ನ ಮಗ ವಿಡಿಯೋ ಮಾಡಿರೋದಿದು ನೋಡಿ. ಹೊರಗಡೆ ಎಲ್ಲ ಲೈಟಿಂಗ್ಸ್ ಹಾಕಿದ್ರು ನಮ್ಮ ಮಗ. ಇದು ಈ ಕಡೆ ಪೂರ್ವ ದಿಕ್ಕಿಗೊಂದು ಬಾಗಿಲಿದೆ, ಇದು ಅಲ್ಲೇದು ಹೊರಗಡೆದು ತೋರಿಸಿದ್ದಾನೆ. ನಾನು ಸ್ವಲ್ಪ ವಿಡಿಯೋ ಮಾಡು ಅಂತ ಹೇಳಿದ್ದೆ, ಹಂಗಾಗಿ ಅವ್ನು ಮಾಡಿದ್ದಾನೆ ನೋಡಿ. ನಾನು ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದೆ, ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಬಟ್ ಹುಷಾರಿಲ್ಲ, ಆದರೂ ತಲೆ ಸ್ನಾನ ಮಾಡ್ಕೊಂಬಂದಿದ್ದೀನಿ, ಹಂಗಾಗಿ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಅಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಪೂಜೆಗೆ ಕರೆದಿದ್ರು ಫ್ರೆಂಡ್ಸ್, ಅಲ್ಲಿಗೆ ಹೋಗಬೇಕಿತ್ತು. ಅವರು ಪಾರ್ಲರ್ ಪಾರ್ಲರು ಫ್ರೆಂಡು ನನಗೆ, ಹಾಗಾಗಿ ಅಲ್ಲಿಗೆ ಬೇರೆ ಹೋಗಬೇಕು ಅಂತ ಬೇಗ ಬೇಗ ಬಂದೆ ನಾನು ಸ್ನಾನ ಮಾಡಿಕೊಂಡು. ನೋಡಿ ಅಲ್ಲೇ ಏಳು ಗಂಟೆ ಆಗಿಬಿಟ್ಟಿದೆ ಟೈಮು. ನೋಡಿ ನನ್ನ ಮಗ ಎಲ್ಲ ವೀಡಿಯೋ ಮಾಡಿದ್ದಾನೆ, ಒಳಗಡೆ ಪೂಜೆ ಮಾಡಿರೋದು, ನಮ್ಮ ಟ್ರಜೂರಿ ಪೂಜೆ ಮಾಡಿರೋದು. ಆಮೇಲೆ ಬೀರ್ ಹತ್ರ ಎರಡು ಬೀರ್ ಹತ್ರನೂ ಎಲ್ಲ ದೀಪ ಇಟ್ಟಿದ್ದೀನಿ, ಹಾಗಾಗಿ ಅದನ್ನೆಲ್ಲ ತೋರಿಸ್ತಾ ಇದ್ದಾನೆ. ಆಮೇಲೆ ಇದು ನೋಡಿ ನಮ್ಮ ಹಿರಿಯರ ಪೂಜೆ ಮಾಡಿರೋದು. ನಾವು ಹೊರಗಡೆ ಲಕ್ಷ್ಮೀ ಪೂಜೆ, ಒಳಗಡೆ ಹಿರಿಯರ ಪೂಜೆ ಮಾಡೋದು, ಎರಡು ಜೊತೆಗಿಟ್ಟು ಮಾಡಲ್ಲ ಯಾವಾಗಲೂ. ಹಾಗಾಗಿ ಇದು ಅಡುಗೆ ಕೋಣೆಯಲ್ಲಿ ಮಾಡಿರೋದು ಹಿರಿಯರ ಪೂಜೆ. ನೋಡಿ ನಾವು ಈ ಸಿಂಪಲ್ ಇದೇ ಥರ ಹಿರಿಯರ ಪೂಜೆ ಮಾಡೋದು. ಕುಂದ್ರಿಸಿ ಗದ್ಗೆ ಹಾಸ್ಬಿಟ್ಟು ಗದ್ಗೆ ಮೇಲೆ ಹಿರಿಯರ ಬಟ್ಟೆ ಇಟ್ಟು ಪೂಜೆ ಮಾಡೋದು ಫ್ರೆಂಡ್ಸ್. ಆಮೇಲೆ ಹಿರಿಯರ ಸಾಮಾನು ಅಂತ ಒಂದು ವಿಡಿಯೋ ಮಾಡಿದ್ದೆ, ಆ ಹಿರಿಯರ ಸಾಮಾನು ಎಲ್ಲ ಪಕ್ಕದಲ್ಲೇ ಇಡಬೇಕು, ಇಟ್ಟು ಪೂಜೆ ಮಾಡಬೇಕು. ನೋಡಿ ನಾನು ರೆಡಿಯಾಗಿ ಬಂದು ಕಳಸ ಬೆಳಗ್ತಿದ್ದೀನಿ. ಆವಾಗಲೇ ಕಳಸ ಬೆಳಗಿದ್ದಿಲ್ಲ, ಸೀರೆ ಉಟ್ಕೊಂಡೆ ಕಳಸ ಬೆಳಗಬೇಕು ಅಂತ ಸೀರೆ ಉಟ್ಕೊಂಬಂದು ರೆಡಿಯಾಗಿ ಬಂದೆ, ಕಳಸ ಬೆಳಗ್ತಾ ಇದ್ದೀನಿ. ಇದು ಸೀರೆ ನಮ್ಮ ಅಮ್ಮವ್ರು ಕೊಡಿಸಿರೋದು ಹಬ್ಬಕ್ಕೆ.
ತವ್ರ ಮನೆ ಸೀರೆ ಇದು ಹಬ್ಬಕ್ಕೆ, ಹಂಗಾಗಿ ಬ್ಲೌಸ್ ಹೊಲಿಸ್ಕೊಂಡು ಅದನ್ನೇ ಉಟ್ಕೊಂಡಿದ್ದೀನಿ. ಹೇಗಿದೆ ಸೀರೆ ಇದು ಹೇಳಿ, ನಮ್ಮಮ್ಮರು ಕೊಡಿಸಿದ ಸೀರೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ. ಬಟ್ ಹುಷಾರಿಲ್ಲ ಆದರೂ ಹೆಂಗೆ ಕಾಣ್ತೀನಿ ನೋಡಿ. ನೋಡಿ ಬಂದೆ ನಾನು. ಇವರೇ ನಮ್ಮ ಫ್ರೆಂಡು, ಇವರು ಬ್ಯೂಟಿ ಪಾರ್ಲರು, ಹಂಗಾಗಿ ಫೋನ್ ಮಾಡಿ ಕರೆದಿದ್ರು, ಹಂಗಾಗಿ ಅಲ್ಲಿಗೆ ಬಂದೆ ನಾನು. ನನ್ನ ಮಗ ನನ್ನ ಮಗ ಕರ್ಕೊಂಬಂದ. ನಮ್ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ, ಅದಕ್ಕೆ ಬಂದಿದ್ದೀನಿ ಪೂಜೆಗೆ. ನೋಡಿ ಅವರು ಇಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಲ್ವಾ ಫ್ರೆಂಡ್ಸ್. ಇವತ್ತಿನ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ಲಾಗಲ್ಲಿ. ಬಾಯ್.